Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾವು ಮುದ್ದೆ ಅಥವಾ ಅನ್ನದ ಜೊತೆಗೆ ಮಾಡೋವಂಥ ಸಾಂಬಾರನ್ನು ಕಲಿಯೋಣ. ಇವತ್ತು ನಾನು ಮಾಡ್ತಾ ಇರೋದು ಪಡವಲಕಾಯಿ ಸಾಂಬಾರು. ಪಡವಲಕಾಯಿ ಅಥವಾ ಪಟಲ್ಕಾಯಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರೋಂಥ ಸಾರು. ಇದಕ್ಕೆ ನಮಗೆ ಬೇಕಾಗಿರೋದು ಪಡವಲಕಾಯಿ, ತೊಗರಿಬೇಳೆ, ತೆಂಗಿನಕಾಯಿ, ಹುರ್ಗಡ್ಲೆ, ಗಸಗಸೆ, ಶುಂಠಿ, ಬೆಳ್ಳುಳ್ಳಿ, ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಮತ್ತು ಮಸಾಲೆಗೆ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಉಪ್ಪೆಲ್ಲ ಹಾಕ್ಕೊಂಡು ಮಾಡೋಣಂತೆ. ಮೊದಲಿಗೆ ನಾವು ಈಗ ತೊಗರಿಬೇಳೆಯನ್ನು ತೊಗೊಂಡು ಒಂದು ಬಟ್ಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ತೊಳಿಬೇಕು. ಎರಡರಿಂದ ಮೂರು ಸತಿ ತೊಗರಿಬೇಳೆನ ತೊಳ್ಕೊಂಡು ಈಗ ಅದಕ್ಕೆ ಒಂದೂವರೆ ಲೋಟದಷ್ಟು ನೀರು ಹಾಕಿ ನಾವು ಕುಕ್ಕರಲ್ಲಿ ಇಟ್ಟು ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ನಾನು ಮೂರು ವಿಷಲ್ನ ಕೂಗಿಸ್ಕೊಳ್ತೀನಿ. ಫಸ್ಟ್ ಈಗ ನಾವು ಬೇಳೆನ ನೀರು ಹಾಕಿ ಕೂಗಿಸ್ಕೊಳ್ಬೇಕು. ಮೂರು ವಿಷಲ್ಲು ಬೇಳೆನ ಬೇಯೋಕ್ಕಿಡಬೇಕು. ಆ ಬೇಳೆ ಬೇಯ್ಕೊಳ್ಳೋ ಅಷ್ಟೊತ್ತಿಗೆ ನಾವಿಲ್ಲಿ ತರಕಾರಿನ ಹೆಚ್ಕೊಳ್ಳೋಣ. ನಾನಿಲ್ಲಿ ಪಡವಲಕಾಯಿನ ಹೆಚ್ಚ್ತಾ ಇದ್ದೀನಿ. ಫಸ್ಟು ನಾವು ತುಂಬನ್ನು ತೆಗಿಬೇಕು. ಪಡವಲಕಾಯಿ ಯಾವುದೇ ಬಳ್ಳಿ ತರಕಾರಿನ ಫಸ್ಟ್ ಈ ಥರ ತೆಗೆದ್ಬಿಟ್ಟು ತುಂಬನ್ನು ತೆಗೆದು ಅದನ್ನು ಚೆನ್ನಾಗಿ ತಿಕ್ಕಿದಾಗ ಅದರಲ್ಲಿರೋ ಹಾಲು ಬರುತ್ತೆ, ಅಂದರೆ ವಿಷ ಅಂತ ಹೇಳ್ತಾರೆ, ಅದನ್ನು ತೆಗಿಬೇಕು ನಾವು. ಯಾವುದೇ ಬಳ್ಳಿ ತರಕಾರಿ ಲೈಕ್ ಹೀರೆಕಾಯಿ, ಸೌತೆಕಾಯಿ ಈ ಥರದ್ದೆಲ್ಲ ಇರೋವಂಥದ್ದನ್ನೆಲ್ಲ ನಾವು ಈ ಥರ ತುಂಬನ್ನು ತೆಗೆದು ವಿಷನ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಪಡವಲಕಾಯಿನ ತೊಳೆದಿಟ್ಕೊಂಡಿದ್ದೆ ನಾನು. ಈ ರೀತಿ ನಾವು ಹೆಚ್ಕೋಬೇಕು. ಹೆಚ್ಕೊಂಡ್ಮೇಲೆ ಮಧ್ಯದಲ್ಲಿ ದಪ್ಪ ದಪ್ಪ ಬೀಜ ಇದ್ದರೆ ಅದನ್ನೆಲ್ಲ ತಕ್ಕೋಬೇಕು. ಈಗ ನಾನು ಈ ಥರ ಹೆಚ್ಕೊಂಡು ರೌಂಡಾಗಿ ಇಷ್ಟಿಷ್ಟು ದಪ್ಪ ಎರಡು ಇಂಚಷ್ಟು ಅಗಲಕ್ಕೆ ಹೆಚ್ಕೊಂಡು, ನಿಮ್ಗೆ ಇಷ್ಟ, ನೀವು ಈ ಥರನಾರು ಉದ್ದಕ್ಕಾರು ಹೆಚ್ಕೋಬೋದು. ಇದಕ್ಕೆ ಈ ಥರ ಸಾಂಬಾರಿಗೆ ಈ ಥರ ಉದ್ದ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವಿಲ್ಲಿ ತೊಗರಿಬೇಳೆ ಹಾಕಿ ಮಾಡ್ತಾ ಇರೋಂಥ ಸಾಂಬಾರು. ಬೇರೆ ಬೇರೆ ವೆರೈಟಿ ಸಾಂಬಾರುಗಳ್ನ ಮಾಡ್ತಾರೆ. ನಾನಿವತ್ತು ಮುದ್ದೆಗೆ ಮತ್ತು ಅನ್ನಕ್ಕೆ ಹೊಂದ್ಕೊಳ್ಳೋವಂಥ ಸಾರನ್ನ ಮಾಡ್ತಾ ಇರೋದು. ಈಗ ನೋಡಿ, ಇಲ್ಲಿ ಬಲ್ತಿರೋಂಥ ಬೀಜಗಳನ್ನೆಲ್ಲ ಈ ಥರ ತಕ್ಕೋಬೇಕು. ಇದು ತರಕಾರಿನ ಸ್ವಲ್ಪ ದಪ್ಪನೇ ಹೆಚ್ಚಿಟ್ಕೊಂಡ್ರೆ ನಮಗೆ ಊಟ ಮಾಡುವಾಗ ತರಕಾರಿ ಬಾಯಿಗೆ ಸಿಗುತ್ತೆ. ನಾನು ತರಕಾರಿನ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದಿಲ್ಲ, ಹೊರ್ಗಡೆನೆ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ. ಸೊ that ನಮಗೆ ಊಟ ಮಾಡುವಾಗ ಕಾಯಿ ಬಾಯಿಗೆ ಸಿಗಬೇಕು. ಇಲ್ಲಿ ಕುಕ್ಕರಲ್ಲಿ ಇಟ್ಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅವಾಗ ಬೇಳೆ ಮಾತ್ರ ಕುಕ್ಕರಲ್ಲಿ ಬೇಯಿಸ್ಕೊಂಡು ಈಗ ನಾನು ಒಗ್ಗರಣೆಯಲ್ಲಿ ತರಕಾರಿನ ಬೇಯಕ್ಕೆ ಹಾಕ್ಕೊಳ್ತೀನಿ. ಫಸ್ಟು ಎಣ್ಣೆನ ಕಾಯಕ್ಕಿಟ್ಟು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವು ಎಲ್ಲದನ್ನು ಹಾಕಿ ಕೈ ಆಡ್ಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ಈಗ ನಾವು ಏನು ತೊಳೆದು ಹೆಚ್ಚಿಟ್ಕೊಂಡಿದ್ವಲ್ಲ ಪಡವಲಕಾಯಿ, ಅದನ್ನು ಹಾಕ್ಕೊಳ್ಳೋದು. ಒಂದೆರಡು ಸತಿ ಈ ಥರ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಾಗಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಈ ತರಕಾರಿನ ಮಾಗಿಸ್ಕೊಂಡ್ಮೇಲೆ ಇದಕ್ಕೆ ನೀರು ಹಾಕ್ಕೋಬೇಕು. ತರಕಾರಿ ಬೇಯೋಷ್ಟು ಅಂದರೆ ಒಂದು ಮೂರಿಂದ ನಾಲ್ಕು ಲೋಟದಷ್ಟು ನೀರನ್ನು ಹಾಕಿ ಲಿಡ್ ಮುಚ್ಚಿ ಬೇಯಕ್ಕಿಟ್ಬಿಡಬೇಕು.
ಆ ತರಕಾರಿ ಬೇಯೋಷ್ಟರೊಳಗೆ ನಾವು ಮಸಾಲೆ ರುಬ್ಕೊಳ್ಳೋಣ. ಫಸ್ಟು ಹೆಚ್ಚಿದಂಥ ಒಂದು ಬಟ್ಲು ಕಾಯಿ, ಹುರ್ಗಡ್ಲೆ ಅರ್ಧ ಬಟ್ಲು, ಶುಂಠಿ ಒಂದು ಇಂಚು, ಬೆಳ್ಳುಳ್ಳಿ ಒಂದು ಐದರಿಂದ ಆರು ಎಸಳು, ಆಮೇಲೆ ಗಸಗಸೆ ಗಸಗಸೆ ಹುರಿದಾರು ಹಾಕೋಬೋದು, ಇಲ್ಲ ಹಾಗೇನೆ ಹಾಕೋಬೋದು. ಒಂದು ಚಮಚ ಅಚ್ಚ ಖಾರದ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಅಥವಾ ಪಲ್ಯದ ಪುಡಿ ಅಂತೀವಲ್ಲ ಅದು, ಒಂಚೂರು ಅರಶಿನ ಪುಡಿ, ಇದಿಷ್ಟು ಹಾಕ್ಕೊಂಡು ಫಸ್ಟು ಡ್ರೈ ಗ್ರೈಂಡ್ರ್ ಮಾಡ್ಕೊಳ್ತೀನಿ. ತೆಂಗಿನಕಾಯಿ ಹೆಚ್ಚು ಹಾಕ್ಕೊಂಡಿರ್ತೀನಲ್ಲ, ಮತ್ತು ಹುರ್ಗಡ್ಲೆ ಮತ್ತು ಕಾಯಿ ಗಸಗಸೆ ಮೂರೂ ಚೆನ್ನಾಗಿ ಪೌಡ್ರ್ ಆಗಬೇಕು. ಅದಕ್ಕೆ ನಾನು ಫಸ್ಟು ಡ್ರೈ ಗ್ರೈಂಡ್ರ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ತುಂಬ ನೈಸಿಗೆ ಪೇಸ್ಟ್ ಬರಬೇಕು ಅದು ರುಬ್ಬಿದ್ದು. ನೋಡಿ ಈ ಥರ ಗಸಗಸೆ ಕಾಯಿ ಎಲ್ಲದನ್ನು ಚೆನ್ನಾಗಿ ಸವಿಬೇಕು. ಆ ಥರ ಗಂಧ ಥರ ಈ ಥರ ಪೇಸ್ಟ್ ಬರಬೇಕು. ಆವಾಗ ಸಾರು ತುಂಬ ರುಚಿಯಾಗುತ್ತೆ. ಗಸಗಸೆ ತುಂಬ ನುಣ್ಣಗೆ ರುಬ್ಬಿದ್ರೆ ಮಾತ್ರ ಅದ್ರ ರುಚಿ ಚೆನ್ನಾಗಿ ಬರೋದು. ಹಾಲು ಬಿಟ್ಕೊಳ್ಳುತ್ತೆ ಗಸಗಸೆ, ಅದನ್ನು ಹಾಕಿ ಸಾರು ಮಾಡಬೇಕು. ಹಾಗಾಗಿ ಗಸಗಸೆ ಹಾಕಿದಾಗ ಚೆನ್ನಾಗಿ ರುಬ್ ರುಬ್ಕೋಬೇಕು ನೈಸಾಗಿ. ಈಗ ತರಕಾರಿ ಬೇಯ್ತಾ ಇದೆ. ಸೊ ಈಗ ಮುಕ್ಕಾಲು ಬೆಂದಾಗಿದೆ ಅಂದಮೇಲೆ ತರಕಾರಿ ನೋಡಿ ಈಗ ಬೆಂದಾಗಿದೆ ತರಕಾರಿ. ಈಗ ಮುಟ್ಟು ನೋಡಿದ್ರೆ ಮುಕ್ಕಾಲಿಂದ ಇನ್ನೊಂಚೂರು ತುಂಬ ಮೆತ್ತಗೆ ಬೇಯಬಾರ್ದು, ಯಾಕೆಂದರೆ ಮತ್ತೆ ಮಸಾಲೆನಲ್ಲೂ ಸ್ವಲ್ಪ ನಾವು ತರಕಾರಿನ ಬೇಯಿಸ್ಕೊಳ್ತೀವಿ. ಈಗ ನೋಡಿ ಬೇಳೆ ಬೆಂದಾಗಿದೆ. ನಾವು ಚೆನ್ನಾಗಿ ಬೇಯಿಸ್ಕೊಂಡಿರೋಂಥ ಬೇಳೆನ ಈಗ ತರಕಾರಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ತುಂಬ ನೀರು ಜಾಸ್ತಿ ಇರಬಾರ್ದು, ಮೀಡಿಯಮ್ ಇಷ್ಟು ನೀರಿದ್ದರೆ. ಈಗ ನಾವು ಮತ್ತೆ ರುಬ್ಬಿದ ಮಸಾಲೆಯನ್ನೆಲ್ಲ ಹಾಕಿ ಅದನ್ನು ಮತ್ತೆ ಇನ್ನೊಂದು ಸ್ವಲ್ಪ ತೊಳೆದ್ಬಿಟ್ಟು ಹಾಕಿದ್ರೆ ಸಾರು ಕನ್ಸಿಸ್ಟೆನ್ಸಿಗೆ ಬರೋಷ್ಟು. ಈಗ ನಾವು ಉಪ್ಪನ್ನ ಹಾಕ್ತಾಯಿದ್ದೀವಿ. ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನೇ ಉಪಯೋಗಿಸ್ತಾ ಇದ್ದೀನಿ. ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿ ಈಗ ಮತ್ತೆ ಮಸಾಲೆ ಜೊತೆನೂ ತರಕಾರಿ ಚೆನ್ನಾಗಿ ಕುದಿ ಬರಬೇಕು. ಈ ಥರ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಯೋಕೆ ಇಡಬೇಕು. ಕುದಿಯುವಾಗ ನೋಡಿ ಈ ಥರ ಬರುತ್ತೆ. ಆಮೇಲೆ ಚೆನ್ನಾಗಿ ಇದರಲ್ಲಿ ಕಾಯಿ ಕಡಲೆ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಕುದ್ಬಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ಸಾಂಬಾರು ರೆಡಿ ಇದೆ. ಈಗ ನಾವು ಅದನ್ನು ಬಿಸಿ ಬಿಸಿ ಮುದ್ದೆ ಜೊತೆ ಈ padavalakayi sambar, ತೊಗರಿಬೇಳೆ ಹಾಕಿ ಮಾಡಿದಂಥ ಗಸಗಸೆ ಕಾಯಿ ಎಲ್ಲ ರುಬ್ಬಾಕಿ ಮಾಡಿದಂಥ padavalakayi sambar ರೆಡಿಯಾಗಿದೆ. ಮುದ್ದೆಗಂತೂ ಒಳ್ಳೆ ರುಚಿ ಇದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಟ್ರೈ ಮಾಡಿ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ಎರಡು ಮೂರು ದಿವಸ ಇಟ್ಕೊಂಡು ತಿನ್ಬೋದು. ಕುದೀತಾ ಕುದೀತಾ ಇದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಾಗುತ್ತೆ. ಪಡವಲಕಾಯಿ ಉಷ್ಣ ಆಗಿರೋದ್ರಿಂದ ಗಸಗಸೆ ಹಾಕಿದ್ರೆ ತಂಪು ಅಂತ ಹೇಳ್ಬಿಟ್ಟು ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈ ವಿಡಿಯೋ ನೀವು ವಾಚ್ ಮಾಡಿದ್ದಕ್ಕೆ ತುಂಬ thanks. Thanks for watching.